ಇಲ್ಲಿ ನೋಡೋಣ ಸ್ನೇಹಿತರೆ, ಕಬ್ಬಿನ ಗಣಿಕೆಗಳ ಪ್ರಮಾಣ ಎಷ್ಟಾಗಿರ್ಬೋದು ಅಂತ ಇಲ್ಲಿ ನೋಡ್ಬೋದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ಗಣಿಕೆ ಇವೆ ಸ್ನೇಹಿತರೆ. ಹದಿನೇಳು ಗಣಿಕೆ ಇದ್ದರೂ ಕೂಡ ಇಲ್ಲಿ ನೋಡ್ಬೋದು, ಒಂದು ಮನುಷ್ಯನ ಎತ್ತಗೈದ ಬರೋಬ್ಬರಿ ಈಗ ಕಬ್ಬು ತಯಾರಾಗಿದೆ ಅನ್ಬೋದು. ಅಂದರೆ ಹೆಚ್ಚು ಕಡಿಮೆ ಎಂಟು ಫೂಟ, ಹದಿನಾರು ಹದಿನೇಳು ಗಣಿಕೆಯಲ್ಲಿ ಎಂಟು ಫೂಟ್ ಕಬ್ಬು ತಯಾರಾಗಿದೆ ಸ್ನೇಹಿತರೆ. ಇದು ಹತ್ತು ಫೂಟ್ನಲ್ಲಿ ನಮಗೆ ಸಂಖ್ಯೆ ಯಾವ ರೀತಿಯಾಗಿದೆ ಅನ್ನೋದನ್ನು ನೋಡೋಣ. ಇಲ್ಲಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿಂದ ಇಲ್ಲಿಂದ ಅಲ್ಲಿ ತನಕ ಹತ್ತು ಫೂಟ್ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ನೋಡೋಣ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು. ಇಲ್ಲಿ ಒಂದು ಗ್ಯಾಪ್ ಆಗಿದೆ ಸ್ನೇಹಿತರೆ, ಇಲ್ಲಿಯೂ ಇರಬೇಕಾಗಿತ್ತು, ಅದನ್ನು ಹಿಡ್ಕೊಳ್ಳೋಣ ಆಮೇಲೆ. ಒಂದು ಹತ್ತಾಗಿದ್ದು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು, ಹದಿನೇಳು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು, ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು. ಇಲ್ಲಿ ಮೂವತ್ತೊಂಬತ್ತು ಕಬ್ಬಿವೆ ಸ್ನೇಹಿತರೆ. ಮೂವತ್ತೊಂಬತ್ತು ಕಬ್ಬಿನಲ್ಲಿ ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡಿ. ಒಂದು ಗುಣಿ ಇಲ್ಲ ಇಲ್ಲಿ. ಅದಕ್ಕೆ ನಾವು ಇಲ್ಲಿ ಒಂದು ಇನ್ನೂ ಒಂದು ಎಂಟು ಕಬ್ಬನ್ನು ಇಲ್ಲಿ ಸೇರಿಸ್ಕೊಂಡ್ರೆ ಇದರ ಸಂಖ್ಯೆ ಕೂಡ ತುಂಬ ಚೆನ್ನಾಗಿದೆ. ಹತ್ತು ಫೂಟ್ನಲ್ಲಿ ನಮಗೆ ಮೂವತ್ತೊಂಬತ್ತು ಪ್ಲಸ್ ಎಂಟು ನಲವತ್ತೈದರ ಮೇಲ್ಪಟ್ಟಾಯಿತು ಸ್ನೇಹಿತರೆ. ಚೆನ್ನಾಗಿಯೇ ಒಂದು ಒಂದು ಲೆವೆಲ್ಗೆ ಇದೆ ಅನ್ಬೋದು. ಒಂದೆರಡು ಗುಣಿ ಗ್ಯಾಪ್ ಆಗಿರ್ತವೆ. ಇದು ಒಂದು ಕಣ್ಣಿನ ಸಸಿ ನಾಟಿ ಪದ್ಧತಿಯಲ್ಲಿ ನಮಗೆ ಒಂದಿಟ್ಟು ಜರ್ಮಿನೇಷನ್ ತೊಂದರೆ ಕೂಡ ಜಾಸ್ತಿ ಆಗಿತ್ತು. ಆ ಕಾರಣದಿಂದ ಇಲ್ಲಿ ಒಂದೊಂದು ಗುಣಿ ಫೇಲ್ ಆಗಿವೆ. ಅದನ್ನು ಸರಿಪಡಿಸ್ಕೊಂಡ್ರೆ ಇದು ತುಂಬ ಒಂದು ಉತ್ತಮವಾದ ನಿರ್ವಹಣೆ ಅನ್ಬೋದು ಸ್ನೇಹಿತರೆ. ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತು ನಮ್ಮ ಕಬ್ಬಿನ ಪ್ಲಾಟ್ನಲ್ಲಿ ಇದ್ದೀವಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಕಬ್ಬು ಕೂಡ ಬಂದಿದೆ. ಇಲ್ಲಿ ಕೆಲವೊಂದಿಷ್ಟು ವೆರೈಟಿಗಳನ್ನು ನಾವು ಅಳವಡಿಸ್ಕೊಂಡಿದ್ದೀವಿ. ಇವು ಎಂಬತ್ತಾರು ಮೂವತ್ತೆರಡು ಜೀರೋ ಮೂವತ್ತೆರಡು, ಆಮೇಲೆ ಐದುನೂರ ಹದಿನೇಳು, ಆಮೇಲೆ ಹದಿಮೂರು ಮುನ್ನೂರ ಎಪ್ಪತ್ತ್ನಾಲ್ಕು, ಒಂದು ನಾಲ್ಕಾರು ತಳಿಗಳನ್ನು ಇಲ್ಲಿ ನಾವು ಅಳವಡಿಸಿದ್ದೀವಿ. ಎಲ್ಲ ಕಬ್ಬುಗಳು ಕೂಡ ತುಂಬ ಚೆನ್ನಾಗಿಯೇ ಬಂದಿವೆ. ಗ್ರೋತ್ ಕೂಡ ತುಂಬ ಚೆನ್ನಾಗಿಯೇ ಇದೆ. ಇಲ್ಲೆಲ್ಲ ನಿಮಗೆ ಪ್ರತಿಯೊಂದನ್ನು ನಾನು ಇಲ್ಲಿ ತೋರಿಸ್ತಾ ಇರ್ತೀನಿ ನೋಡಿ. ಕಬ್ಬು ದಪ್ಪ ಮತ್ತು ಗಣಿಕೆಗಳ ಸೈಜ್ ಆಗಿರ್ಬೋದು, ಎಲ್ಲವನ್ನೂ ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿ ನಿರ್ವಹಣೆ ಆಗಿದೆ. ಪ್ರತಿಯೊಂದು ಗಣಿಕೆಗಳು ಕೂಡ ಒಂದು ಎಂಟು ಇಂಚು ಅಥವಾ ನಮ್ಮ ಕೈಯಿಂದ ಒಂದು ಗೇನ್ ಆಗುವಷ್ಟು ಬೆಳ್ಕೊಂಡಿವೆ. ಇಲ್ಲಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಇದು ಕೇವಲ ಒಂದು ಎಂಟು ತಿಂಗಳ ಕಬ್ಬು ಅನ್ಬೋದು ಸ್ನೇಹಿತರೆ. ಡಿಸೆಂಬರ್ ಕೊನೆ ವಾರದಲ್ಲಿ ನಾವು ಮಾಡಿದ್ದೀವಿ. ಅಂದರೆ ಜನವರಿಯಿಂದ ಇಲ್ಲಿವರೆಗೆ ಎಷ್ಟು ತಿಂಗಳಾಯ್ತು ಅನ್ನೋದನ್ನು ಕೂಡ ನೀವು ಇಲ್ಲಿ ಲೆಕ್ಕ ಹಾಕೋಬೋದು. ಪ್ರತಿಯೊಂದು ಕಬ್ಬನ್ನು ಇಲ್ಲಿ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ನಾಲ್ಕು ವೆರೈಟಿಗಳನ್ನು ಇಲ್ಲಿ ನಾವು ಬೆಳ್ಕೊಂಡಿದ್ದೀವಿ. ಇದಕ್ಕೆ ನಾವು ಬೇಸಲ್ ಡೋಸಾಗಿ ಕೆಲವೊಂದಿಷ್ಟು ಗೊಬ್ಬರಗಳನ್ನು ಕೊಟ್ಟಿದ್ವಿ. ಹೀಗಾಗಿ ಇದು ತುಂಬ ಚೆನ್ನಾಗಿ ನಿರ್ವಹಣೆ ಕೂಡ ಆಗಿದೆ. ಮೇಲು ಗೊಬ್ಬರವಾಗಿ ಯೂರಿಯಾ ಕೊಟ್ಟು ನಂತರ ಒಂದು ಸ್ಪ್ರೇ ತೊಗೊಂಡು ಸೊ ತುಂಬ ಒಂದು ಚೆನ್ನಾಗಿ ಮೇಂಟೈನನ್ನು ಮಾಡಿದ್ದೀವಿ. ಇದು ಒಂದು ಡೆಮೋ ಪ್ಲಾಟ್ ಥರ ನಮಗೆ ಇಲ್ಲಿ ಬಂದಿದೆ ಸ್ನೇಹಿತರೆ. ತುಂಬ ಉತ್ತಮವಾದ ಕಬ್ಬು. ನಾಲ್ಕು ಥರ ವೆರೈಟಿಗಳನ್ನು ಇಲ್ಲಿ ಅಳವಡಿಸ್ಕೊಂಡು ಅದರಲ್ಲಿ ಅತಿ ವೇಗವಾಗಿ ಬೆಳವಣಿಗೆ ಹೊಂದಿರತಕ್ಕಂಥ ಐದುನೂರ ಹದಿನೇಳು ಮತ್ತು ಮುನ್ನೂರ ಯಾ ಮುನ್ನೂರ ಎಪ್ಪತ್ನಾಲ್ಕು, ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ಈ ಎರಡೂ ತಳಿಗಳು ಬಹಳ ಶರವೇಗದಲ್ಲಿ ಬೆಳವಣಿಗೆಯನ್ನು ಕಾಣ್ತಾ ಇವೆ. ಇಲ್ಲಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ, ನೋಡಿ. ನೀವು ನೋಡ್ಬೋದು ಸ್ನೇಹಿತರೆ, ಇದು ಎಂಬತ್ತಾರು eighty six zero thirty two ಇದು. ನೀವು ನೋಡ್ಬೋದು ಈ ಗಣಿಕೆ ಎಷ್ಟು ಉದ್ದ ಪ್ರಮಾಣದಲ್ಲಿದೆ ಮತ್ತು ಸೈಜ್ ಕೂಡ ಚೆನ್ನಾಗಿಯೇ ಇದೆ. ಇದು ಇಲ್ಲಿ ನಮ್ಗೆ ಗ್ಯಾಪ್ ಆದಂಥ ಸ್ಥಳದಲ್ಲಿ ಗ್ಯಾಪ್ ಫೀಲಿಂಗ್ ಮಾಡೋ ಸಲುವಾಗಿ ಈ ಏಯ್ಟಿ ಸಿಕ್ಸ್ ಕಬ್ಬನ್ನು ನಾವು ಇಲ್ಲಿ ಊರ್ಕೊಂಡಿದ್ವಿ. ಅದು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಕೂಡ ಇದೆ, ಬೆಳವಣಿಗೆ ಕೂಡ ಇದೆ. ಆದರೆ ಕಬ್ಬು ಸ್ವಲ್ಪ ಸೈಜ್ನಲ್ಲಿ ಕಡಿ ಕಡಿಮೆ ಇದೆ. ಇದು ಸೈಜ್ನಲ್ಲಿ ತುಂಬ ಜಾಸ್ತಿನೇ ಇದೆ ನೋಡ್ಬೋದು ಇಲ್ಲಿ ನೀವು. ಇದು ಐದುನೂರ ಹದಿನೇಳು ಕಬ್ಬು ಇಲ್ಲಿ ನೋಡ್ಬೋದು ನೀವು, ಸೈಜು ತುಂಬ ಚೆನ್ನಾಗಿದೆ. ಗಣಿಕೆಯಲ್ಲಿ ಸ್ವಲ್ಪ ವ್ಯತ್ಯಾಸವಿದೆ. ಇದು ಒಂದು ಗೇನ್ ಮೇಲೆ ಇದೆ, ಇದು ಗೇನ್ ಒಳಗೆ ಕಡಿಮೆ ಇದೆ. ಇದು ನೋಡ್ಬೋದು ನೀವು ಇಲ್ಲಿ ಕಬ್ಬು ದಪ್ಪ ಇದೆ ಮತ್ತು ಬೆಳವಣಿಗೆಯಲ್ಲಿ ಒಂದು ನಾಲ್ಕು ಗಣಿಕೆ ಕೂಡ ಜಾಸ್ತಿನೇ ಇವೆ ಅನ್ಬೋದು. ಇಲ್ಲಿ ನೋಡ್ಬೋದು ಈ ಥರ ಒಂದು ಪ್ಲಾಟ್ ಬಂದಿದೆ. ಇದು ಒಂದು ಡೆಮೋ ಪ್ಲಾಟ್ ಥರ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ಬೋದು ಇದು eighty six zero thirty two. ಮುಂದಿನ ಒಂದು ಹೊಲದಲ್ಲಿ ಇನ್ನೂ ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು, ಆಮೇಲೆ ಟೂ ಸಿಕ್ಸ್ ಫೈವ್ ಈ ಥರ ಒಂದು ಕೆಲವೊಂದಿಷ್ಟು ತಳಿಗಳನ್ನು ಇಲ್ಲಿ ನಾವು ಅಳವಡಿಸ್ಕೊಂಡಿದ್ವಿ. ತುಂಬ ಗ್ರೋತ್ ಕೂಡ ತುಂಬ ಚೆನ್ನಾಗಿದೆ. ಬೋದಿಗೆ ಹಾಕೋ ಟೈಮ್ದಲ್ಲಿ ಕೂಡ ಕೆಲವೊಂದಿಷ್ಟು ಗೊಬ್ಬರಗಳನ್ನು ಕೊಟ್ಟು ಇದನ್ನು ಮೇಂಟೈನ್ ಮಾಡಿದ್ದೀವಿ. ಈ ಥರ ನೋಡುವುದು ಹೆಚ್ಚು ಕಡಿಮೆ ಎಂಟು ತಿಂಗಳ ಕಬ್ಬು ಕಡಿಮೆ ಅವಧಿಯಲ್ಲಿ ಇಷ್ಟೊಂದು ಬೆಳವಣಿಗೆ ಆಗಿರುವುದು ಒಂದು ತುಂಬ ವ್ಯತ್ಯಾಸನೇ ಆಗಿದೆ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿ ಎಲೆಗಳಾಗಿರ್ಬೋದು, ಯಾವುದೇ ರೋಗ ಮುಕ್ತ, ಏನೂ ಒಂದು ರೋಗ ಕೂಡ ಇಲ್ಲ, ಯಾವುದೇ ಇಲ್ಲ. ಇದನ್ನು ನಾವು ಒಂದು ಟ್ರಯಲ್ಗಾಗಿ ಒಂದು ಹೆಚ್ಚಿನ ಇಳುವರಿಯನ್ನು ಪಡೆಯಲು ಮಾಡಿರ್ತಕ್ಕಂಥ ಒಂದು ಪ್ಲಾಟ್ ಅನ್ಬೋದು ಸ್ನೇಹಿತರೆ. ಇದನ್ನು ತುಂಬ ಒಂದು ವೇಗದ ಬೆಳವಣಿಗೆ ಅನ್ನಿಸ್ತಾ ಇದೆ. ತುಂಬ ಚೆನ್ನಾಗಿಯೇ ಬಂದಿದೆ ಪ್ಲಾಟ್ ಕೂಡ. ಮೇಂಟೆನೆನ್ಸ್ ಕೂಡ ನಾವು ತುಂಬ ಚೆನ್ನಾಗಿಯೇ ಮಾಡ್ಕೊಂಡಿದ್ದೀವಿ. ಮೇಂಟೆನೆನ್ಸ್ ಮಾಡಿದ್ರೇ ಈ ರೀತಿ ಒಂದು ಬೆಳವಣಿಗೆ ಗ್ರೋತ್ ಆಗಲಿ ಆಗೋದು ಸ್ನೇಹಿತರೆ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ನೋಡಬೇಕಾದ್ರೆ ಸ್ನೇಹಿತರೆ, ಈ ಒಂದು ಒಂದು ಗುಣಿಯಲ್ಲಿ ಒಂದು ಗಡ್ಡೆಯಲ್ಲಿ ಅನ್ಬೋದು ಸ್ನೇಹಿತರೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಏಳು ಎಂಟು ಏಳು ಎಂಟು ಸರಿಯಾದ ಕ್ರಮ ಸಂಖ್ಯೆಯಲ್ಲಿ ಕೂಡ ಇವೆ. ಒಂದು ಕ ಒಂದು ಜಾಗದಾಗ ಆರು ಇವೆ, ಒಂದು ಜಾಗದಾಗ ಹತ್ತು ಇವೆ, ಒಂದು ಜಾಗದಾಗ ಏಳು ಇವೆ. ಅಂದರೆ ಇದು ಸರಾಸರಿ ಒಂದು ಏಳು ಎಂಟು ಏಳು ಎಂಟು ಸಂಖ್ಯೆ ಇದೆ ಅನ್ಬೋದು. ಇದು ಒಂದು ಒಂದು ಕಣ್ಣಿನ ಒಂದು ನಾಟಿ ಪದ್ಧತಿಯಲ್ಲಿ ನಾವು ಇದನ್ನು ನಾಟಿ ಕೂಡ ಮಾಡ್ಕೊಂಡಿದ್ವಿ ಸ್ನೇಹಿತರೆ. ನೀವು ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ನೋಡಿರ್ಬೋದು. ತುಂಬ ಇದ್ರ ಬಗ್ಗೆ, ಒಂದು ಕಣ್ಣಿನ ನಾಟಿ ಬಗ್ಗೆ, ಹಾಗೆ ಸಸಿ ಸೂಪರ್ ಕೇನ್ ನರ್ಸರಿ ಬಗ್ಗೆ ಕೂಡ ನಾನು ಕೆಲವೊಂದಿಷ್ಟು ವಿಡಿಯೋಗಳನ್ನು ಮಾಡಿದ್ನಿ. ಅವನು ಕೂಡ ನೀವು ನೋಡ್ಬೋದು. ನಾನು ಈಗ ಪ್ರಾಕ್ಟಿಕಲಾಗಿ ನಮ್ಮ ಜಮೀನಿನಲ್ಲಿ ಅಳವಡಿಸಿರ್ತಕ್ಕಂಥ ಕೆಲವೊಂದಿಷ್ಟು ರೈತ ಮಾಹಿತಿಗಳನ್ನು ನಾನು ತರ್ತಾ ಇರ್ತೀನಿ. ನೀವು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಗಣಿಕೆ ಉದ್ದಾಗಿದೆ. ಗುಣಿ ಪದ್ಧತಿಯಿಂದ ಇದನ್ನು ಒಂದು ಕಣ್ಣಿನ ನಾಟಿ ಪದ್ಧತಿಯಿಂದ ಕೇವಲ ಒಂದು ಆರುನೂರು ಕೆ ಜಿ ಕಬ್ಬ ಬಳಸ್ಕೊಂಡು ಒಂದು ಎಕರೆ ಪ್ರಮಾಣದಲ್ಲಿ ನಾವು ನಾಟಿಯನ್ನು ಮಾಡ್ಕೊಂಡಿದ್ವಿ. ಸ್ವಲ್ಪ ಗ್ಯಾಪ್ ಕೂಡ ಆಯಿತು. ಒಂದು ಸಿಕ್ಸ್ಟಿ ಪರ್ಸೆಂಟ್ ಜರ್ಮಿನೇಷನ್ ಆಗಿ ಇದು ಗ್ಯಾಪ್ ಆಯಿತು. ಗ್ಯಾಪ್ ಆದಾಗ ನಾವು ಇಲ್ಲಿ ಏಯ್ಟಿ ಸಿಕ್ಸ್ ಕಬ್ಬನ್ನು ಇಲ್ಲಿ ನಾವು ಮಾಡ್ಕೊಂಡಿದ್ವಿ. ಇದರಲ್ಲಿ ಏಯ್ಟಿ ಸಿಕ್ಸ್ ಕಬ್ಬು ಕೂಡ ಮಿಕ್ಸ್ ಆಗಿದೆ. ಒಂದು ಟ್ವೆಂಟಿ ಪರ್ಸೆಂಟು ತರ್ಟಿ ಪರ್ಸೆಂಟು ಆಗಿದೆ ಅನ್ಬೋದು. ಕಬ್ಬು ತುಂಬ ಚೆನ್ನಾಗಿಯೇ ಬಂದಿದೆ, ಗ್ರೋತ್ ಕೂಡ ಚೆನ್ನಾಗಿಯೇ ಇದೆ. ಇನ್ನೊಂದು ಕಬ್ಬಿದೆ, ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಯಾವ ರೀತಿ ಬಂದಿದೆ. ಪ್ರತಿಯೊಂದು ಜಾಗದಲ್ಲೂ ಕೂಡ ಇದೇ ರೀತಿ ಬೆಳವಣಿಗೆ ಕೂಡ ಇದೆ. ಹಾಂ, ಇದು ನೋಡಿ ಸ್ನೇಹಿತರೆ, ಹದಿಮೂರು ಮುನ್ನೂರ ಎಪ್ಪತ್ನಾಲ್ಕು ತಳಿ ಕಬ್ಬದು. ಇದು ಕೂಡ ಇಲ್ಲಿ ಕೆಲವೊಂದಿಷ್ಟು ಬೀಜಗಳನ್ನು ಬಳಸಿಕೊಂಡು ನಾವು ಇಲ್ಲಿ ಅದನ್ನು ಕೂಡ ಬೆಳ್ಕೊಂಡಿದ್ದೀವಿ ಅನ್ಬೋದು. ಇದು ಕೂಡ ತುಂಬ ಚೆನ್ನಾಗಿಯೇ ಗ್ರೋತ್ ಇದೆ. ಮತ್ತು ಹಾಗೆಯೇ ಇದು ಪಕ್ಕ ಬೈಯಿಂಗು ರಸ್ಟ್ ಇದೆ, ಹಾಗೆ ಹೀಗೆ ಇದಕ್ಕೆ ಕೆಲವೊಂದಿಷ್ಟು ರೋಗಗಳು ಬರ್ತವೆ ಅನ್ನೋ ಕಾರಣದಿಂದ ಇದನ್ನು ಬ್ಯಾನ್ ಕೂಡ ಮಾಡಲಾಗಿದೆ. ಬ್ಯಾನ್ ಅಂತೂ ಮಾಡೇ ಇಲ್ಲ, ಕೆಲವೊಂದಿಷ್ಟು ವಲಯಗಳಿಗೆ ಇದನ್ನು ಬ್ಯಾನ್ ಮಾಡಲಾಗಿದೆ ಸ್ನೇಹಿತರೆ. ಇಲ್ಲಿ ಕೂಡ ನೀವು ನೋಡ್ಬೋದು, ಮರಿಗಳ ಸಂಖ್ಯೆ ಚೆನ್ನಾಗಿಯೇ ನಿರ್ವಹಣೆ ಆಗಿದೆ. ಏಳು ಎಂಟು ಆರು ಏಳು ಎಂಟು ಒಂಬತ್ತು ಈ ರೀತಿ ಇವು ಕೂಡ ಬಂದಿವೆ ನೋಡ್ಬೋದು. ಗಣಿಕೆಗಳು ಕೂಡ ತುಂಬ ಚೆನ್ನಾಗಿವೆ, ಸೈಜ್ ಕೂಡ ತುಂಬ ಚೆನ್ನಾಗಿದೆ. ಕಬ್ಬು ಒಂದು ಬೆಳವಣಿಗೆಯಲ್ಲಿ ಹೈ ಸ್ಪೀಡ್ ಇರ್ತಕ್ಕಂಥ ಬೆಳೆ ಕಬ್ಬಿನ ತಳಿ ಅನ್ಬೋದು ಸ್ನೇಹಿತರೆ ಇದು. ಆಮೇಲೆ ಐದುನೂರ ಹದಿನೇಳು ಅಂತ ಹೇಳಿ ತಳಿಗಳು ಬಹಳ ಜೋರಾಗಿ ವೇಗವಾಗಿ ಬೆಳವಣಿಗೆಯನ್ನು ಹೊಂದ್ತವೆ ಅನ್ನೋದಕ್ಕೆ ಇದು ನಮ್ಮ ಪ್ಲಾಟ್ ಒಂದು ನಿದರ್ಶನ ಅನ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿ ಕಬ್ಬಿನ ಸಂಖ್ಯೆ ಈಗ ಕೇವಲ ಒಂದು ಎಂಟು ತಿಂಗಳ ಈಗಾಗಲೇ ಕಂಪ್ಲೀಟ್ ಆಗ್ತಾಯಿದೆ. ಇದಕ್ಕೆ ಜನವರಿ ಅಂತಲೇ ಹಿಡ್ಕೊಳ್ಬೋದು ಸ್ನೇಹಿತರೆ. January, February, March, April, May, June, July, August. ಇದು ಆಗಸ್ಟ್ ಚಾಲ್ತಿಯಲ್ಲಿರ್ತಕ್ಕಂಥದ್ದು. ಆಗಸ್ಟ್ ಅಂದರೆ ಎಂಟು ತಿಂಗಳು ಕಂಪ್ಲೀಟ್ ಆಯಿತು ಸ್ನೇಹಿತರೆ. ಇದಕ್ಕೆ ಎಂಟು ತಿಂಗಳಲ್ಲಿ ಬೆಳವಣಿಗೆ ಆಗಬೇಕಾದಷ್ಟು ಬೆಳವಣಿಗೆ ಕೂಡ ಆಗಿದೆ. ಮತ್ತು ಇಲ್ಲಿ ಸಿಂಗಲ್ ಬಡ್ ಒಂದು ಕಣ್ಣಿನ ಒಂದು ಸಾಯನ ನಾಟಿ ಪದ್ಧತಿಯನ್ನು ನಾವಿಲ್ಲಿ ಅಳವಡಿಸಿರೋದ್ರಿಂದ ಇಲ್ಲಿ ಮರಿಗಳ ಸಂಖ್ಯೆ ಸಾಯುವ ಪ್ರಮಾಣವು ಕೂಡ ಬಹಳಷ್ಟು ಕಡಿಮೆ ಇದೆ ಸ್ನೇಹಿತರೆ. ಎಲ್ಲೋ ಒಂದು ಅಲ್ಲೊಂದು ಇಲ್ಲೊಂದು ಮರಿ ಸಾಯುವಂಥ ಒಂದು ಕೆಲಸ ಆಗಿದೆ. ಇಲ್ಲಿ ಮರಿಗಳ ಅಂದರೆ ನಮಗೆ ಇಲ್ಲಿ ಎಷ್ಟು ಬೇಕಷ್ಟೇ ಇಲ್ಲಿ ಮರಿಗಳು ಹುಟ್ಕೊಂಡಿರೋದ್ರಿಂದ ಇಲ್ಲಿ ಸಾಯುವ ಪ್ರಮಾಣ ಬಹಳಷ್ಟು ಕಡಿಮೆ ಇದೆ.
ಮರಿಗಳ ಸಂಖ್ಯೆ ಸಾಯುವ ಸಂಖ್ಯೆ ಇಲ್ಲನೇ ಅನ್ಬೋದು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಎಲ್ಲಾದರೂ ಒಂದಿದ್ದಿರ್ಬೋದು. ಈ ಗಡ್ಡೆಯಲ್ಲಿ ನೋಡಿ, ಇಲ್ಲಿ ಒಂದು ಹೋಗಿದೆ ಸ್ನೇಹಿತರೆ. ಆಮೇಲೆ ಇಲ್ಲಿ ಯಾವುದೇ ಮರಿ ಸತ್ತೇ ಇಲ್ಲ. ಹೀಗಾಗಿ ಒಂದು ಕಣ್ಣಿನ ನಾಟಿ ಪದ್ಧತಿ ನಾವು ಸರಿಯಾದ ಒಂದು ಸಂಖ್ಯೆಯನ್ನು ಇಲ್ಲಿ ಮೇಂಟೈನ್ ಮಾಡೋದರಿಂದ ಮರಿಗಳ ಸಾಯುವ ಪ್ರಮಾಣ ಕೂಡ ಇಲ್ಲಿ ಕಡಿಮೆ ಆಗುತ್ತೆ. ಅದರಿಂದ ನಮಗೆ ಒಂದು ಬೆಳವಣಿಗೆ ಮತ್ತು ಇಳುವರಿ ಜಾಸ್ತಿ ಆಗೋದರಲ್ಲಿ ಸಂದೇಹ ಇಲ್ಲ. ಅದಕ್ಕೆ ಸ್ನೇಹಿತರೆ, ಕಬ್ಬನ್ನು ನಾವು ಬೀಜವನ್ನು ಕಡಿಮೆ ಬಳಸಬೇಕು ಅನ್ನೋದಕ್ಕೆ ಇದೊಂದು ಮಾರ್ಗ ಅನ್ಬೋದು. ನೋಡಿ, ಇದೇ ರೀತಿ ನಮ್ಮ ಚಾನಲ್ಗಳಲ್ಲಿ ಬರ್ತಕ್ಕಂಥ ವಿಡಿಯೋಗಳನ್ನು ನೋಡ್ತಾ ಇರಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಟ್ಟು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.